ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲರಿಗೂ ಮೊಬೈಲ್, ಕಂಪ್ಯೂಟರ್, TV ಬಳಕೆಯಿಂದ ಕಣ್ಣಿಗೆ ಹಾನಿಯುಂಟಾಗುತ್ತಿದೆ ಹಾಗೂ ಅನೇಕ ತರಹದ ಕಣ್ಣಿನ ದೋಷಗಳು ಉಂಟಾಗುತ್ತಿದೆ. ಆದ್ದರಿಂದ ನಾವು ಪ್ರತಿನಿತ್ಯ ಕಣ್ಣಿನ ದೋಷ ಪರಿಹಾರಕ್ಕಾಗಿ ಜಾಗೃತಾವಸ್ಥೆಗೆ ನಿಯಾಮಕನಾದ ಶ್ರೀ ವಿಶ್ವನಾಮಕ ಭಗವಂತನ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಬೇಕು ಹಾಗೂ ಶ್ರೀ ವಿಶ್ವ ಪರಮಾತ್ಮನ ಸ್ತೋತ್ರವನ್ನು ಪ್ರತಿನಿತ್ಯ ಒಂದು ಬಾರಿ ಹಾಗೂ ಕಣ್ಣಿನ ಶ್ಲೋಕವನ್ನು 108 ಬಾರಿ ಹೇಳಿಕೊಳ್ಳುವುದರಿಂದ ಯಾವುದೇ ಕಣ್ಣಿನ ದೋಷಗಳಿದ್ದರೂ ಪರಿಹಾರವಾಗುತ್ತವೆ ಹಾಗೂ ಕಣ್ಣಿಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಈಗ ಶ್ರೀ ವಿಶ್ವ ಪರಮಾತ್ಮನ ಸ್ತೋತ್ರವನ್ನು ನೋಡೋಣ. ಶ್ರೀ ವಿಶ್ವ ಪರಮಾತ್ಮ ಸ್ತೋತ್ರ. ಈಶ ವಿಶ್ವ ರಮೇಶ ಪಾಲಿಸೆನ್ನನು ದಕ್ಷಿಣಾಕ್ಷಿ ನಿವಾಸ ರೂಪಾಂತರದಿನಿ ವಾಮನಯನದೀಕಾಶ ಶರಣು ಶರಣು ಸರ್ವೇಶ ಜಾಗೃತ ಕಾಲದಿ ಸರ್ವ ವ್ಯಾಪಾರಗಳ ಮಾಡಿಸುವಂಥ ವಿಭುವೆ ಮಂಗಳಾತ್ಮ ನಿಸ್ಸಂಗ ಚಿನ್ಮಯ ಸರ್ವಸುಖ ಸೌಭಾಗ್ಯದಾತನೆ ಕಂಜನೇತ್ರ ಶ್ರೀರಾಮ ಸರ್ವದಲ್ಲಿ ಸಮ ಸಾಮ ಜ್ಞಾನಋಂಗ ನಾಮ ಯಾಜ್ಯ ಸ್ವರೂಪದಿಂದ ನೀ ಯಜುರ್ನಾಮ ಉತ್ಥಾಪಕೋತ್ತ ನಾಮ ಸರ್ವಪಾಪೋಜ್ಜಿತ ಉನ್ನಾಮನೆ ದೀಪ್ತ ಇಂಧನ ವಾಮ ಮಂಗಳ ಸರ್ವವೇದಗಳಿಂದ ಸರ್ವದ ವಾಣಿ ಪ್ರಾಣ ಸಂಸ್ತುತ್ಯ ಶ್ರೀಶನೇ ದಿವ್ಯ ದೃಷ್ಟಿ ಗೋಚರ ವಿರಾಜನೆ ಶ್ರೀ ರಮಾ ಸಮೇತನಾಗಿಯ ಸರ್ವದಾ ಸುಖಪೂರ್ಣ ಆತ್ಮನೆ ಮೃತ್ಯುವರ್ಜಿತ ಅಮೃತ ಜಯ ಜಯ. ಭಯವಿವರ್ಜಿತ ಅಭಯ ಗುಣಪೂರ್ಣ ಬ್ರಹ್ಮ ಪುರುಷ ಪೂರ್ಣೈಶ್ವರ್ಯ ಶಂಖಚಕ್ರ ಗದಾಬ್ಜ ಸಂಯುತ ದಿವ್ಯ ಶಬಲವರ್ಣ ಸುಖಾಯ ಸರ್ವವಸ್ತು ನಿಸ್ಸಂಗ ನಿನ್ನ ಸ್ಥಾನವಾದುದರಿಂದಲೇನೆ ಸರ್ವ ಉದಕಾದ್ಯ ಅಖಿಳ ವಸ್ತು ಅಸಂಗವಾಗಿವೆ ಎನ್ನ ಕಣ್ಗಳು ಸರ್ವದಾ ಸೌಂದರ್ಯ ರೂಪ ಶ್ರೀವಾಮನನೆ ಎನ್ನ ಎಡದ ಕಣ್ಣಲ್ಲಿ ಸರ್ವನಿಜ ಸದ್ಭಕ್ತ ಭಾಮನ ದಕ್ಷಿಣಾಕ್ಷಿಗತ ನಿಯಾಮಕ. ವಿಶ್ವಶರಣು ಶುಭಾಂಗ ಎರಡು ಪಾದವು ನಾಲ್ಕು ಹಸ್ತವು ಏಕ ಶುಂಡಾದಂಡ ಹೀಗೆ ಜ್ಞಾನ ಸುಖ ಸಪ್ತಾಂಗ ಪಾಹಿ ಮಾಂ ಮಂಗಳಾಂಗ. 10 ಮೇಲೊಂಬತ್ತು ಮುಖಗಳು ಮಧ್ಯ ಗಜಮುಖ ಮಂಗಳಪ್ರದ ಮೋದಮಯ ನರಮುಖ ಒಂಬತ್ತು ಬಲದ ಪಾರ್ಶ್ವದಿ ಹಾಗೂ ಎಡದಿ ಖೇದರಹಿತ ಜ್ಞಾನಮಯ ಒಂಬತ್ತು ನರಮುಖ ವಿಶ್ವಚಕ್ಷುಸ. ಪದ್ಮಜನಪಿತ ಶ್ರೀ ಪ್ರಸನ್ನ ಶ್ರೀನಿವಾಸ ವಿಶ್ವನೇ ಶರಣು ಸಂತತ. ಈ ಸ್ತೋತ್ರವನ್ನು ಹೇಳಿದ ನಂತರ ಒಂದು ಚಿಕ್ಕ ಕಣ್ಣಿನ ಮಂತ್ರವನ್ನು ಹೇಳಿಕೊಳ್ಳಬೇಕು. ಶರ್ಯಾತಿಂ ಚ ಸುಕನ್ಯಾಂ ಚ ಚವನಂ ಚೇಂದ್ರಮಶ್ವಿನೌ ಯಃ ಸ್ಮರಿಷ್ಯತಿ ವೈ ನಿತ್ಯಂ ತಸ್ಯ ಚಕ್ಷುರ್ನ ನಶ್ಯತಿ. ಅಂದರೆ ಪ್ರತಿದಿನ ಶರ್ಯಾತಿ, ಸುಕನ್ಯೆ, ಚವನರು ಹಾಗೂ ಇಂದ್ರ ಮತ್ತು ಅಶ್ವಿನಿ ದೇವತೆಗಳನ್ನು ಯಾರು ಸ್ಮರಣೆ ಮಾಡುತ್ತಾರೋ ಅವರ ಕಣ್ಣುಗಳಿಗೆ ಎಂದಿಗೂ ಯಾವುದೇ ಥರದ ತೊಂದರೆ ಆಗುವುದಿಲ್ಲ.